ಕೂಸ್ಕೊ ಕೂಸ್ಗಳು ಏನ್ ಮಾಡಿದ್ರು ನಿಮ್ಗ? ಕೂಸ್ಗಳು. ಈ ಕ್ರೈಮ್ ನ್ಯೂಸ್ ನಂದು ಬಂತಲ್ಲ ಯಪ್ಪ, ಕ್ರೈಮ್ ನ್ಯೂಸ್ ನಂದು ಬಂತಲ್ಲ. ನಾನ್ ನೋಡ್ತಿದ್ದೆ ಟಿವಿದಾಗ, ಕ್ರೈಮ್ ನ್ಯೂಸ್ ಬಂತಲ್ಲ, ನಂದೇ ಬಂತಲ್ಲ. ಏ ಅಪ್ಪ, ಯಾ ದೇವ್ರು ಅಪ್ಪ, ಯಾವ ದೇವ್ರಂತ ದಿಂಡ್ರು ದಿಂಡ್ರು ದೇವ್ರು.
ಇರಲ್ಲ ಅಂದ್ರೆ ಇಲ್ರಿ ಗುರುಜಿ, ನೀವ್ ಏನೇ ಇರ್ಲಿಕ್ಕದು ನಾವ್ ಕುಂತು ಮಾತಾಡಮಿ, ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಆಯ್ತದ. ನೀವ್ ಇರ್ರಿ, ಬಂದನ ಒಂದ್ ಅರ್ಧ ತಾಸ ಒಂದ್ ತಾಸ್ನ ಬರ್ತಾರಿ ನಾ ಅಂತ ಹೇಳ ಅಮ್ಮಣ.
ಸರಿ
ನಾನು ಹಾರ್ಟಿಕಲ್ಚರ್ ನಾನು ಬಂದು ಫೋನ್ ಹಚ್ಚಾರ.
ಹಾಂ, ಬಾಡಿ.
ನನಗೆ ಫೋನ್ ಹಚ್ಚಬೇಕಾದ್ರ ಈ ಈ ಈ ಈ ಟೈಮಿಗೆ ಈ ನಂಬರ್ ಬಳಸಿ ಫೋನ್ ಹಚ್ಚಾರ ನನಗೆ. ಈ ಲೆವೆನ್ ತರ್ಟಿ ಟೂನಾಗ ಅವ್ರು ಇದ್ರು. ಅವ್ರಂದ್ರು ಇಲ್ಲಿ ಮನಿ ಸಿಗ್ತಾ ಇಲ್ಲ ನನಗ ಅಂದ್ರೆ ಇದು ಸೇವ್ ಮಾಡ್ಕೊ ನಂಬರ, ಸೇವ್ ಮಾಡ್ಕೊಂಡ್ಮೇಲೆ ಡಿ ಪಿ ಬರ್ತಾ ಡಿ ಪಿ ತೋರಿಸ್ರಿ ಅಂತ ಹೇಳ್ತಾರೆ. ಅವರು ಇಲ್ಲೇ ಇರ್ತಾರ. ಅವರು ನಂಬರ್ ಮನಿ ನಂಬರ್ ನಂಬರ್ ಅಂತ ಹೇಳಿ.
ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಹೆಂಡತಿ ಮತ್ತು ಇಬ್ಬರು ಮಕ್ಕಳನ್ನು ಕೊಲೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣ ವರದಿ ಆಗ್ತಾ ಇದೆ. ಅದರಲ್ಲಿ ಸೂಸೈಡ್ ಮಾಡ್ಕೊಂಡಿರೋರ ಹೆಸರು ಸಂತೋಷ್ ಅಂತ. ಇವರು ಜೆಸ್ಕಾಂ ಕಚೇರಿಯಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಸೀನಿಯರ್ ಅಸಿಸ್ಟೆಂಟ್ ಅಂತ ಇತ್ತೀಚೆಗೆ ಅವರಿಗೆ ಪ್ರಮೋಷನ್ ಕೂಡ ಆಗಿದೆ. ಅವರು ಇವರ ಪತ್ನಿ ಶ್ರುತಿ ಮತ್ತು ಇಬ್ಬರು ಮಕ್ಕಳು ಮನೀಶ್ ಮತ್ತು ಅನೀಶ್ ಅಂತ. ಮನೀಶ್ಗೆ ಒಂಬತ್ತರಿಂದ ಹತ್ತು ವರ್ಷ ಮತ್ತು ಅನೀಶ್ ಮೂರರಿಂದ ನಾಲ್ಕು ತಿಂಗಳು. ಸೊ ಅವರನ್ನು ಸ್ಟ್ರ್ಯಾಂಗ್ಯುಲೇಟ್ ಮಾಡಿ ಸಾಯಿಸಿ ಮತ್ತು ಇವರು ಹ್ಯಾಂಗಿಂಗ್ ಮಾಡಿಕೊಂಡು ಮೃತರಾಗಿದ್ದಾರೆ. ಮತ್ತು ಅದರ ಸಂಬಂಧಿಸಿದ ಈಗಾಗಲೇ ಅವರು ಡೆತ್ ನೋಟನ್ನು ಕೂಡ ಅಲ್ಲಿ ಬರೆದಿಟ್ಟಿದ್ದಾರೆ. ಆ, ಪ್ರಾಥಮಿಕವಾಗಿ ಅಲ್ಲಿ ಮಾಹಿತಿ ಕಲೆ ಹಾಕಿದ್ರು ಕೂಡ ಕೌಟುಂಬಿಕ ಗಂಡ ಹೆಂಡತಿ ಗಲಾಟೆಯಿಂದ ಈ ಇನ್ಸಿಡೆಂಟ್ ಏನು ಆಗಿರೋ ಬಗ್ಗೆ ಹೇಳಿದ್ದಾರೆ. ಮತ್ತು ಏನು ಮದುವೆ ಆಗಿ ಕಳೆದ ಹತ್ತು ವರ್ಷದಿಂದ ಮದುವೆ ಆಗಿದ್ರು, ಕಳೆದ ಏಳು ವರ್ಷದಿಂದ ಏನು ಆ, ಮೃತರ ಹೆಂಡತಿ ಇದ್ದಾರೆ, ಅವರಿಗೂ ಮತ್ತು ಅವ್ರ ಪೇರೆಂಟ್ಸ್ ಟೋಟಲಿ ಡಿಸ್ಕನೆಕ್ಟ್ ಮಾಡಿದ್ರು. ಮತ್ತು ಆ, ಗ- ಅದರ ನಂತರನೂ ಕೂಡ ಗಂಡ ಹೆಂಡತಿ ನಡುವೆ ಅವಾಗ ಅವಾಗ ಮನಸ್ತಾಪ ಗಲಾಟೆ ಆಗ್ತಾ ಇತ್ತು. ಅದೇ ಹಿನ್ನೆಲೆಯಲ್ಲಿ ಈ ನಿರ್ಧಾರಕ್ಕೆ ಬಂದಿರೋ ಬಗ್ಗೆನೂ ಕೂಡ ಅವರು ಡೆತ್ ನೋಟಲ್ಲಿ ಬರೆದಿದ್ದಾರೆ. ಈಗ ಇದ್ರ ಬಗ್ಗೆ ಈಗ ನಾವು ಒಂದು ಕೊಲೆ ಪ್ರಕರಣ ತೆಗೆದುಕೊಂಡು ವೈಜ್ಞಾನಿಕವಾಗಿ ಸ್ಥಳ ಪರಿಶೀಲನೆ ಮಾಡಿ, ಈಗಾಗಲೇ SOCO team, F S L team, ನಮ್ಮ ಫಿಂಗರ್ ಪ್ರಿಂಟ್ ಟೀಮ್ ಎಲ್ಲ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿಕೊಂಡು ಪ್ರಕರಣವನ್ನು ದಾಖಲು ಮಾಡಿಕೊಂಡು ವೈಜ್ಞಾನಿಕವಾಗಿ ತನಿಖೆಯನ್ನು ಮಾಡ್ತೀವಿ.
ಪ್ರಾಥಮಿಕವಾಗಿ ನೋಡಿದ್ರೆ ಎಕ್ಸಾಕ್ಟ್ ಟೈಮಿಂಗ್ ಹೇಳಲಿಕ್ಕಾಗಲ್ಲ.
ಕೊಲೆ ನಡೆದಿದೆ ಅಂತ.
ಮೋಸ್ಟ್ ಪ್ರಾಬಬ್ಲಿ ಸಾಯಂಕಾಲ ಆಫ್ಟರ್ ಲಂಚ್, ಅವರು ಕಚೇರಿಯಿಂದ ಮಧ್ಯಾಹ್ನ ಊಟಕ್ಕೆ ಬಂದು ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು most probably around between six to eight ಆ ಸಮಯದಲ್ಲಿ ಆಗಿರಲಿಕ್ಕೆ ಸಾಧ್ಯ ಇದೆ. ಮತ್ತು ಆ, ಏನು ಇವರು ವೈಫು ಮತ್ತು ಇಬ್ಬರು ಮಕ್ಕಳಿದ್ದಾರೆ, ಅವರಿಗೆ ಸ್ಟ್ರಾಂಗುಲೇಷನ್ ಮಾಡಿ ಕತ್ತರಿಸಿ ಕೊಲೆ ಮಾಡಿರುವುದು ಬಗ್ಗೆ ಅವರು ಬರೆದಿದ್ದಾರೆ. ಮತ್ತು ಇವರು ನೇಣು ಹಾಕಿಕೊಂಡು ಅವರು ಮೃತರಾಗಿರೋ ಬಗ್ಗೆನೂ.
ಅದು ವೆಪನ್ ಅದು ಯೂಸ್ ಮಾಡಿದ ಗಾಯ, ರಕ್ತದ ಗುರುತುಗಳು.
ಇಲ್ಲ, ಯಾವುದೇ ವೆಪನ್ ಯೂಸ್ ಮಾಡಿಲ್ಲ.